ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮಕಥೆ ಭಾಗ 56. ನನ್ನ ಬೇಡ ಅಂತ ಬಿಟ್ಬಿಟ್ಟು ಹೋಗಿರೋದು ನೀವು, ಈಗ ತಪ್ಪೆಲ್ಲ ನನ್ನ ಮೇಲೆ ಹಾಕ್ತಾ ಇದ್ದೀರಾ? ಆಯಿತು, ಅದೇನೇನು ಪನಿಷ್ಮೆಂಟ್ ಕೊಡ್ತೀರೋ ಕೊಡಿ, ನಾನಂತೂ ನಿಮ್ಮಿಂದ ಪನಿಷ್ಮೆಂಟ್ ತಗೊಳ್ಳೋಕೆ ರೆಡಿಯಾಗಿದ್ದೀನಿ. ಅವಳಿಗೆ ಅವನ ಸುರಕ್ಷಿತವಾದ ಬಲಿಷ್ಠ ಬಾಹುಗಳಲ್ಲಿ ಬಂದಿಯಾಗುವ ಆಸೆ. ಅದಕ್ಕಾಗಿ ಕಾಯುತ್ತಿದ್ದಳು ಸಮನ್ವಿ. ನೀರಜ್ ಸಮನ್ವಿಯನ್ನು ಚುಂಬಿಸುತ್ತಿದ್ದಾನೆ ಎಂದುಕೊಳ್ಳಬೇಕು. ಅಷ್ಟು ಸಮೀಪದಲ್ಲಿತ್ತು ಅವನ ತುಟಿಗಳು. ನೀರಜ್ ಹೆಣೆದ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾಳೆ ಸಮನ್ವಿ. ಅವನ ಕರೆ ಬಂದಾಗಲೆಲ್ಲ ಅವಳಿಗೆ ಭಯವಾಗುತ್ತದೆ. ಅದನ್ನು ಸೂಕ್ಷ್ಮವಾಗಿ ಗಮನಿಸುತ್ತಾರೆ ಸುನಂದ. ಮುಂದುವರಿದ ಭಾಗ. ಅಮ್ಮ, ಇವತ್ತು ನೀವು ನನ್ನ ಪಾಲಿಗೆ ದೇವರಾದ್ರಿ. ನಿಮ್ಮಿಂದಾಗಿ ನನ್ನೆದೆ ಮೇಲಿದ್ದ ದೊಡ್ಡ ಭಾರ ಇಳೀತು. ನಿಮಗೆ ನಾನು ಹೇಗೆ ಕೃತಜ್ಞತೆ ಸಲ್ಲಿಸಬೇಕು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ನಂಗೆ ಆಶೀರ್ವಾದ ಮಾಡಿ ಎಂದು ಅವರ ಕಾಲಿಗೆ ಎರಗಿದಳು. ಅದೆಲ್ಲ ದೊಡ್ಡ ಮಾತಾಯ್ತು. ಅಂಥದ್ದೇನೂ ಮಾಡಿಲ್ಲ ನಾನು, ನೀನು ಸುಮ್ನಿರು. ಸುನಂದಾ ಅವರು ನಯವಾಗಿ ಗದರಿದರು ಸೊಸೆಯನ್ನ. ಆದ್ರೆ ನೀನು ಸಮರ್ಥ್ಗೆ ಈ ವಿಷಯ ಏನೂ ಹೇಳೋಕೆ ಹೋಗ್ಬೇಡ. ಸಮನ್ವಿಯ ಮುಖದಲ್ಲಿ ಆತಂಕ ಕಾಣಿಸಿತು. ಈ ವಿಷಯ ಅವನಿಗೆ ತಿಳಿದು ಮುಂದೆ ಅನಾಹುತಕ್ಕೆ ದಾರಿಯಾದರೆ? ಆದ್ದರಿಂದ ತಾನು ಪತಿಗೆ ವಿಷಯ ತಿಳಿಸದೆ ಬೇರೆಯವರ ಮೂಲಕ ಸಮರ್ಥ್ ವಿಷಯ ತಿಳಿದರೆ ಮುಂದೆ ಅನಾಹುತಕ್ಕೆ ದಾರಿಯಾಗಬಹುದಲ್ಲವೇ? ಆದ್ದರಿಂದ ಅವಳು ಅತ್ತೆಯಲ್ಲಿ ಕೇಳಿದಳು. ಯಾಕಮ್ಮ ಬೇಡ ಅಂತೀರಾ? ಅವರಿಗೂ ಈ ವಿಷಯ ತಿಳಿದ್ರೆ ಒಳ್ಳೇದಲ್ವಾ? ನೀರಜ್ ಹೇಳೋ ಮೊದಲು ನಾವೇ ಹೇಳೋದು ಒಳ್ಳೇದಲ್ವಾ? ತನ್ನ ಮನದಲ್ಲಿರುವ ಸಂಶಯ ನಿವಾರಣೆಗೆಂದು ಅತ್ತೆಯಲ್ಲಿ ಕೇಳಿದಳು ಸಮನ್ವಿ. ಇಲ್ಲಮ್ಮ ಸಮು, ನಾನು ನಿನಗಿಂತ ಹೆಚ್ಚು ಪ್ರಪಂಚ ಕಂಡವಳು. ನಮ್ಮ ಸಮರ್ಥ್ ಒಬ್ಬನೇ ಅಲ್ಲ, ಪ್ರಪಂಚದಲ್ಲಿರುವ ಯಾವ ಗಂಡಸರೂ ಕೂಡ ತನ್ನ ಪತ್ನಿಯಾದವಳ ಹೆಸರಿಗೆ ಕಳಂಕ ಅಥವಾ ಕಪ್ಪು ಕಲೆ ಅಂಟಿದೆ ಅಂದ್ರೆ ಅನುಮಾನದ ದೃಷ್ಟಿಯಿಂದಲೇ ನೋಡುವುದು. ಒಮ್ಮೆ ಸಂಶಯ ಬಂತು ಅಂದ್ರೆ ಅದು ವಾಸಿಯಾಗದ ಕಾಯಿಲೆ ಇದ್ದ ಹಾಗೆ. ನೀನಾಗಿಯೇ ನಿನ್ನ ಸುಖ ಸಂಸಾರಕ್ಕೆ ಹುಳಿ ಹಿಂಡೋಕೆ ಹೋಗ್ಬೇಡ. ನಿನ್ನ ಸಂಸಾರ ನಿನ್ನ ಕೈಯಾರೆ ಹಾಳು ಮಾಡ್ಕೋಬೇಡ. ಅತ್ತೆ ಅಷ್ಟು ಪರಿಪರಿಯಾಗಿ ಹೇಳಿದರೂ ಸಮನ್ವಿಗೆ ಆತಂಕ ಕಡಿಮೆಯಾಗಲಿಲ್ಲ. ಅದು ಅಮ್ಮ, ಒಂದು ವೇಳೆ ನೀರಜ್ ಏನಾದರೂ ಈ ವಿಷಯವನ್ನ ಅವರಿಗೆ ಹೇಳಿದ್ರೆ, ಅವರಿಂದ ವಿಷಯ ಗೊತ್ತಾದ್ರೆ? ಅಮ್ಮ, ಬೇರೆಯವರಿಂದ ವಿಷಯ ಗೊತ್ತಾದ್ರೆ ಅವರಿಗೆ ಇನ್ನೂ ಹೆಚ್ಚು ಸಿಟ್ಟು ಬರಲ್ವಾ? ಅದರಿಂದ ಏನಾದರೂ ತೊಂದರೆ ಆದ್ರೆ? ಇವರು ವಿದೇಶಕ್ಕೆ ಹೋಗಿರುವ ಸಮಾಚಾರ ಅವನಿಗೂ ಗೊತ್ತು. ಅವನೇನಾದರೂ ಕಟ್ಟುಕತೆ ಕಟ್ಟಿ ಹೇಳಿದ್ರೆ? ಮತ್ತೆ ಅವನು ಹೇಳೋ ಕಟ್ಟುಕತೆಯನ್ನ ನಿಮ್ಮ ಮಗ ನಂಬಿದ್ರೆ? ಆಗ ನನ್ನ ಸಂಸಾರ ಸರ್ವನಾಶ ಆಗಿ ಹೋಗುತ್ತೆ. ಆ ಲೋಫರ್ ಏನಾದರೂ ನಮ್ಮಿಬ್ಬರ ಬಗ್ಗೆ ಇಲ್ಲ ಸಲ್ಲದ ಕಟ್ಟುಕತೆ ಕಟ್ಟಿ ಅವರ ಮುಂದೆ ಹೇಳಿದ್ರೆ ಆಗೇನು ಮಾಡೋದಮ್ಮ? ಸಮನ್ವಿ ವಿಹ್ವಲಳಾಗಿ ಪ್ರಶ್ನಿಸಿದಾಗ ಸುನಂದಾ ಅವರು ಇಲ್ಲವೆಂಬಂತೆ ತಲೆ ಅಲ್ಲಾಡಿಸಿದರು. ಇಲ್ಲಮ್ಮ, ಸಮರ್ಥ್ ಮುಂದೆ ಬಂದು ಮಾತಾಡೋ ಧೈರ್ಯ ಆ ಅಯೋಗ್ಯನಿಗೆ ಖಂಡಿತವಾಗಿಯೂ ಇರಲ್ಲ. ಇಂಥ ಲೋಫರ್ಗಳೆಲ್ಲ ಹೆದರೋರ ಮೇಲೆ ಕಪ್ಪೆ ಎಸೀತಾರೆ ಅಷ್ಟೇ. ಒಂದು ವೇಳೆ ನೀರಜ್ ಬಂದು ಸಮರ್ಥ್ ಮುಂದೆ ಇದನ್ನೆಲ್ಲ ಹೇಳಿದ ಅಂತಾನೇ ಇಟ್ಕೋ. ಹಾಗೇನಾದರೂ ಹೇಳಿದ್ರೆ ನೀನು ನಾನೊಬ್ಳೇ ಮನೆಯಿಂದ ಎಲ್ಲೂ ಹೊರಗೆ ಹೋಗ್ತಾ ಇರಲಿಲ್ಲ, ನನ್ಜೊತೆ ಅತ್ತೆನೂ ಕರ್ಕೊಂಡು ಹೋಗ್ತಾ ಇದ್ದೆ ಅಂತ ಹೇಳು. ಒಂದು ವೇಳೆ ಅವನು ನನ್ನತ್ರ ವಿಚಾರಿಸ್ತಾನೆ ಅಂತಿಟ್ಕೋ, ನಾನು ಅದೇ ಉತ್ತರ ಹೇಳ್ತೀನಿ. ಸಮ್ಮು ಯಾವತ್ತೂ ಒಬ್ಳೇ ಎಲ್ಲೂ ಹೋಗಿಲ್ಲ, ನಾನೂ ನಿನ್ಜೊತೆ ಬರ್ತಾ ಇದ್ದೆ ಅಂತ ಹೇಳ್ತೀನಿ.
ಆಯ್ತಲ್ವಾ? ಮತ್ತೆ ಈಗ ತಂತ್ರಜ್ಞಾನ ತುಂಬಾ ಮುಂದುವರಿದಿದೆ. ಮಾಧ್ಯಮಗಳಲ್ಲೆಲ್ಲ ಬರ್ತಾ ಇರುತ್ತೆ ಅಲ್ವಾ? ಯಾರ್ದೋ ತಲೆ ಜೊತೆಗೆ ಇನ್ಯಾರ್ದೋ ದೇಹ ಜೋಡಿಸ್ತಾರೆ ಅಲ್ವಾ? ನಾವು ಅದೇ ಕಾರಣ ಕೊಡೋಣ. ನಮ್ಮತ್ರ ದುಡ್ಡು ಹೊಡೆಯೋಕೆ ಇಂಥ ಪ್ಲಾನ್ ಮಾಡಿದ್ದಾನೆ ಅಂತ ಹೇಳೋಣ. ನಿಂಗೆ ಈ ವಿಚಾರದಲ್ಲಿ ಏನ್ ಪ್ರಾಬ್ಲಮ್ ಆದ್ರೂ ನನ್ನತ್ರ ಹೇಳು. ನಾನು ನನ್ಮಗನಲ್ಲಿ ಈ ವಿಚಾರವಾಗಿ ನಿನ್ ಪರವಾಗಿನೇ ಮಾತಾಡ್ತೀನಿ. ನನ್ ಮಗ ಯಾವತ್ತೂ ಹೆತ್ತ ಅಮ್ಮನ ಮಾತು ತೆಗೆದು ಹಾಕಲ್ಲ. ನನ್ ಮಾತು ಖಂಡಿತ ನಂಬ್ತಾನೆ. ಹೌದು, ಸಮರ್ಥ್ ಎಂದೂ ತಾಯಿಯ ಮಾತನ್ನು ತೆಗೆದು ಹಾಕುವುದಿಲ್ಲ ಎಂದು ಸಮನ್ವಿಗೂ ಗೊತ್ತಿತ್ತು. ಅತ್ತೆಯ ಮಾತುಗಳಿಂದ ಸಮನ್ವಿಗೆ ಎಷ್ಟೋ ಸಮಾಧಾನವಾಗಿತ್ತು. ಸಮನ್ವಿ ನಂಬಲಾರದವಳಂತೆ ಅವರನ್ನು ದಿಟ್ಟಿಸಿ ನೋಡಿದಳು. ಈಗಿನ ಕಾಲದಲ್ಲಿ ವರದಕ್ಷಿಣೆಗಾಗಿ ಸೊಸೆಯನ್ನು ಬಲಿ ತೆಗೆದುಕೊಳ್ಳುವ ಅತ್ತೆಯ ಬಗ್ಗೆ ಮಾಧ್ಯಮಗಳಲ್ಲಿ ನೋಡಿದ್ದಳು. ಪತ್ರಿಕೆಗಳಲ್ಲಿ ಓದಿದ್ದಳು. ಸೊಸೆ ಯಾವುದೇ ತಪ್ಪಿಲ್ಲದಿದ್ದರೂ ಕಷ್ಟಕ್ಕೆ ಸಿಲುಕಿ ಹಾಕಿದಾಗ ಅವಳನ್ನು ಕಷ್ಟದಿಂದ ಪಾರು ಮಾಡಿ ಅವಳಿಗೆ ಸಂರಕ್ಷಣೆ ನೀಡಿ ಸುಖ ಸಂಸಾರಕ್ಕೆ ದಾರಿ ಮಾಡಿಕೊಡುವ ಅತ್ತೆಯನ್ನು ಕಂಡಾಗ ಅವಳಿಗೆ ತುಂಬಾ ಸಂತೋಷವಾಯಿತು. ಇದೇ ಮೊದಲ ಬಾರಿ ಅವಳು ಇಂತಹ ಅತ್ತೆಯನ್ನು ನೋಡುತ್ತಿರುವುದು. ಎಷ್ಟು ನೋಡಿದರೂ ಇನ್ನೊಮ್ಮೆ ಮತ್ತೊಮ್ಮೆ ನೋಡಬೇಕು ಎನ್ನುವಂತಹ ವ್ಯಕ್ತಿತ್ವ ತನ್ನ ಅತ್ತೆಯದು ಎನಿಸಿತು ಸಮನ್ವಿಗೆ. ಅವಳ ಕಣ್ಣುಗಳಲ್ಲಿ ಆಗಲೇ ನೀರು ತುಂಬಲಾರಂಭಿಸಿದ್ದವು. ನೀರ್ತುಂಬಿದ ಕಣ್ಣುಗಳಿಂದ ಅವರನ್ನು ದಿಟ್ಟಿಸಿ ನೋಡುತ್ತಿದ್ದಳು ಸಮನ್ವಿ. ಬಳಿಕ ಹೇಳಿದಳು. ನೀವು ತುಂಬಾ ತುಂಬಾ ಒಳ್ಳೆಯವರು ಅಮ್ಮ. ಒಂದು ವೇಳೆ ನಮ್ಮ ಅಮ್ಮನೇ ನಿಮ್ ಜಾಗದಲ್ಲಿ ಇದ್ದಿದ್ರೂ ನನಗೆ ಇಂತಹ ಸಹಾಯ ಮಾಡ್ತಾ ಇದ್ರೋ ಇಲ್ವೋ ಗೊತ್ತಿಲ್ಲ. ನಿಮ್ಮ ಒಳ್ಳೆಯತನಕ್ಕೆ ನನಗೆ ಏನು ಹೇಳ್ಬೇಕು ಅಂತಾನೂ ಗೊತ್ತಾಗ್ತಾ ಇಲ್ಲ. ನಾನು ಹಿಂದಿನ ಜನ್ಮದಲ್ಲಿ ಯಾವ ಪುಣ್ಯ ಮಾಡಿದ್ನೋ ನಿಮ್ಮಂತಹ ಅತ್ತೆಯನ್ನ ಪಡೆಯೋದಕ್ಕೆ. ನಿಮ್ಮದು ನಿಸ್ವಾರ್ಥ ಪ್ರೀತಿ ಅಮ್ಮ ಎಂದಳು. ಸುನಂದ ಅವರು ಈಗ ಅವಳನ್ನ ಪ್ರೀತಿಯಿಂದ ತಲೆ ನೇವರಿಸುತ್ತಾ ಹೇಳಿದರು. ನನ್ನನ್ನ ಜಾಸ್ತಿ ಹೊಗಳ್ಬೇಡ. ನಾನು ನಿನ್ನಂತೆ ಸಾಮಾನ್ಯ ಮನುಷ್ಯಳೇ. ಮತ್ತೆ ನೀನೇನ್ ಹೇಳ್ದೆ ನಿಸ್ವಾರ್ಥಿ ಅಂತಾನಾ? ಅಲ್ಲ, ನಾನು ಸ್ವಾರ್ಥಿನೇ. ಇದರಲ್ಲಿ ನನ್ನ ಸ್ವಾರ್ಥ ತುಂಬಾ ಇದೆ. ನಿಂಗೆ ಅರ್ಥ ಆಗ್ಲಿಲ್ಲ ಅಷ್ಟೇ. ನಾನೇ ಬಿಡಿಸಿ ಹೇಳ್ತೀನಿ, ಆಗ ನಿಂಗೆ ಅರ್ಥ ಆಗುತ್ತೆ. ಕೇಳು, ನೀನ್ಯಾರು? ನೀನು ನನ್ನ ಸೊಸೆ. ನನ್ನ ಮಗನ ಪ್ರೀತಿಯ ಹೆಂಡ್ತಿ. ನನ್ನ ಮಗ ನಿನ್ನ ತುಂಬಾ ತುಂಬಾ ಪ್ರೀತಿಸಿ ಮದುವೆಯಾಗಿದ್ದಾನೆ. ಅವನು ನಿನ್ನಿಂದ ದೂರ ಆದ್ರೆ ಸುಖವಾಗಿ ಇರ್ತಾನೆ ಅನ್ಕೊಂಡ್ಯಾ? ಇಲ್ಲ, ಖಂಡಿತವಾಗೂ ಇಲ್ಲ. ನೀವಿಬ್ಬರೂ ದೂರಾದ್ರೆ ಮಗುವಿನ ಗತಿ? ಏನೂ ಅರಿಯದ ಆ ಪುಟ್ಟ ಕಂದನ ಬಾಳು ಹಾಳಾಗೋದಿಲ್ವಾ? ನಾನು ಇದನ್ನೆಲ್ಲ ಯೋಚನೆ ಮಾಡಿ ಈ ನಿರ್ಧಾರಕ್ಕೆ ಬಂದಿರೋದು. ಮತ್ತೆ ಇನ್ನೊಂದ್ ಮಾತು, ನೀವಿಬ್ರೂ ನನ್ನ ಎರಡು ಕಣ್ಣುಗಳಿದ್ದಂಗೆ. ಎರಡು ಕಣ್ಣುಗಳಲ್ಲಿ ಒಂದು ಕಣ್ಣಿಗೆ ಚುಚ್ಚಿದ್ರೂ ನೋವಾಗೋದು ನಂಗೇನೆ. ನೀವಿಬ್ರೂ ಸುಖವಾಗಿ ಬಾಳೋದನ್ನ ನಾನು ನೋಡ್ಬೇಕು. ನಿಮ್ಮಿಬ್ಬರ ಸಂಸಾರ ಸುಖವಾಗಿರ್ಬೇಕು ಅನ್ನೋ ಪರಮ ಸ್ವಾರ್ಥ ನಂದು. ಮತ್ತೆ ನಾನು ಹೇಳಿದ್ನು ಜ್ಞಾಪಕ ಇಟ್ಕೋ. ಯಾವುದೇ ಕಾರಣಕ್ಕೂ ನೀನಾಗ್ ನೀನೇ ಅವನಿಗೆ ಯಾವ ವಿಷಯವನ್ನು ಹೇಳೋಕೆ ಹೋಗ್ಬೇಡ. ಅವನಿಗೆ ಗೊತ್ತಾದ್ರೆ ನಾವು ಏನ್ ಹೇಳ್ಬೇಕು ಅಂತ ಈಗ್ಲೇ ಡಿಸೈಡ್ ಮಾಡ್ಕೊಂಡ್ವಲ್ಲ, ಅದನ್ನೇ ಹೇಳೋಣ. ಯಾವುದೇ ಕಾರಣಕ್ಕೂ ಭಯ ಪಟ್ಕೋಬೇಡ. ಸೊಸೆಗೆ ಧೈರ್ಯ ತುಂಬಿದರು ಸುನಂದ.
ಅಮ್ಮ, ನೀವು ನಿಜವಾಗ್ಲೂ ಮನುಷ್ಯರಲ್ಲ. ದೇವರಿಗಿಂತ ಹೆಚ್ಚು ನಂಗೆ. ಬಹುಶಃ ಕಣ್ಣಿಗೆ ಕಾಣುವ ದೇವರು ಅಂತ ಅದೇನಾದ್ರೂ ಇದ್ರೆ ಅದು ನಿಮ್ಮ ರೂಪದಲ್ಲಿ. ಅವರ ಕಾಲಿಗೆ ಮತ್ತೊಮ್ಮೆ ಎರಗಿ ನಮಸ್ಕರಿಸಿದಳು ಸಮನ್ವಿ. ಅಷ್ಟರಲ್ಲಿ ಗೇಟ್ ತೆಗೆದ ಸದ್ದಾಗಿತ್ತು. ನಿಮ್ಮಮ್ಮ ಬಂದ್ರು ಅನ್ಸುತ್ತೆ. ಇನ್ನು ಈ ವಿಚಾರವಾಗಿ ಮಾತಾಡೋದು ಬೇಡ. ಈ ವಿಷಯ ನಮ್ಮಿಬ್ಬರಲ್ಲೇ ಇರಲಿ ಹೇಳಿದರು ಸುನಂದ. ಈ ವಿಚಾರವಾಗಿ ಅತ್ತಿಗೆ ನೊಂದುಕೊಳ್ಳುವುದು, ಟೆನ್ಷನ್ ಮಾಡಿಕೊಳ್ಳುವುದು ಬೇಡ ಎನಿಸಿತ್ತು ಸುನಂದಾ ಅವರಿಗೆ. ಅದಕ್ಕಾಗಿ ಈ ವಿಷಯವನ್ನು ಸುಮಿತ್ರಾ ಅವರಿಗೆ ತಿಳಿಸಲು ಹೋಗಲಿಲ್ಲ. ಸುಮಿತ್ರಾ ಅವರು ಬಂದು ಹೇಳಿದರು, ನಿರ್ಮಲಕ್ಕ ಮಾತಾಡ್ತಾ ಇದ್ರು. ಆದ್ರಿಂದ ಬೇಗ ಬರೋಕೆ ಆಗ್ಲಿಲ್ಲ. ನಾನೆಷ್ಟು ಬೇಡ ಅಂದ್ರೂ ಬಲವಂತವಾಗಿ ಕಾಫಿ ಮಾಡಿಕೊಟ್ರು. ಕುಡೀದೇ ಇದ್ರೆ ಅವರಿಗೆ ಬೇಜಾರಾಗುತ್ತೆ ಅಂತ ಕಾಫಿ ಕುಡ್ಕೊಂಡು ಬಂದೆ. ಅದಕ್ಕೆ ಲೇಟಾಗ್ಹೋಯ್ತು. ತಾವು ಬರಲು ನಿಧಾನವಾಗಿದ್ದಕ್ಕೆ ಸುಮಿತ್ರಾ ಅವರು ಕಾರಣ ಕೊಟ್ಟಿದ್ದರು. ಅದರಲ್ಲೇನಿದೆ ಅತ್ತಿಗೆ, ಅಕ್ಕಪಕ್ಕ ಅಂದ್ಮೇಲೆ ಇದೆಲ್ಲ ಇದ್ದಿದ್ದೇ. ಅದಕ್ಕೆ ಯಾಕೆ ಸಂಕೋಚ ಪಟ್ಕೋತೀರಾ? ಮತ್ತೆ ನೋವಿನ ಎಣ್ಣೆ ಸಿಕ್ತಾ ನಿಮ್ಗೆ? ಹಾಂ, ಸಿಕ್ತು. ಒಂದು ಬಾಟಲ್ ಎಣ್ಣೆಗೆ 100 ರೂಪಾಯಿ ಅಂತ ಹೇಳಿದ್ರು. ದುಡ್ಡು ಕೊಟ್ಟೇ ತಗೊಂಡು ಬಂದೆ. ಇವಾಗ್ಲೇ ಎಣ್ಣೆ ಹಚ್ಕೊಂಡು ಕೂತ್ಕೋತೀನಿ. ಸಂಜೆ ಹೊತ್ತಿಗೆ ನೋವು ಕಡಿಮೆ ಆಗುತ್ತೆ. ನೋವಿದ್ರೆ ಚಿನ್ನು ಬಂದಾಗ ಅವಳ ಜೊತೆ ಆಟ ಆಡೋಕೆ ಕಷ್ಟ ಆಗುತ್ತೆ ಹೇಳಿದರು. ದುಡ್ಡು ಕೊಟ್ಟು ತಂದಿದ್ದೇ ಒಳ್ಳೇದಾಯ್ತು ಅತ್ತಿಗೆ. ನಮಗೆ ಬೇರೆಯವರ ಹಂಗು ಬೇಡ. ಸುಮಿತ್ರಾ ಅವರ ಮಾತನ್ನು ಒಪ್ಪಿಕೊಂಡರು ಸುನಂದಾ. ಅಂದು ಮಧ್ಯಾಹ್ನ ಮಗಳನ್ನು ಸ್ಕೂಲಿನಿಂದ ಕರೆದೊಯ್ಯಲು ಹೊರಟಿದ್ದಳು ಸಮನ್ವಿ. ಈಗ ಅವಳಿಗೆ ನೀರಜ್ನ ಭಯವಿರಲಿಲ್ಲ. ನೀರಜ್ ಅಲ್ಲೆಲ್ಲಿಯಾದರೂ ಕಾಣಿಸುತ್ತಾನಾ ಎಂದು ಅವಳ ಕಣ್ಣುಗಳು ಅರಸುತ್ತಿತ್ತು. ಆದರೆ ಅವನನ್ನು ಅಲ್ಲೆಲ್ಲೂ ಕಾಣಸಿಗಲಿಲ್ಲ. ಬಳಿಕ ಮಗಳಲ್ಲಿ ವಿಚಾರಿಸಿಕೊಂಡಿದ್ದಳು ಸಮನ್ವಿ. ಚಿನ್ನು, ನಿಶಾ ಇವತ್ತು ಸ್ಕೂಲ್ಗೆ ಬರ್ಲಿಲ್ವಾ? ಇಲ್ಲಮ್ಮ, ಅವಳ ಅಮ್ಮಂಗೆ ಹುಷಾರಿಲ್ವಂತೆ, ಅದಕ್ಕೆ ಬಂದಿಲ್ಲ ಎಂದು ಹೇಳಿದಳು ಸನಾ. ಅಮ್ಮ, ನಂಗೆ ತುಂಬ ಹಸಿವಾಗ್ತಿದೆ, ಚಾಕೋಬಾರ್ ಕೊಡಿಸು, ಐಸ್ಕ್ರೀಂ ಬೇಕೆಂದು ಕೇಳುತ್ತಿದ್ದಳು ಸನಾ. ಇಂದು ಯಾವುದೇ ಆತಂಕವೂ ಇರಲಿಲ್ಲ ಸಮನ್ವಿಗೆ. ಆದ್ದರಿಂದ ಮಗಳು ಕೇಳಿದ ಐಸ್ಕ್ರೀಂ ಕೊಡಿಸಿ ಅವಳನ್ನು ಮನೆಗೆ ಕರೆತಂದಳು. ಇವರು ಮನೆಗೆ ಬರುವಾಗ ಎಲ್ಲರೂ ಊಟಕ್ಕಾಗಿ ಇವರಿಗಾಗಿ ಕಾಯುತ್ತಿದ್ದರು. ಊಟವಾದ ಬಳಿಕ ಸಮಯ ಸಾಧಿಸಿ ಸುನಂದಾ ಅವರು ಸೊಸೆಯ ಬಳಿ ವಿಚಾರಿಸಿಕೊಂಡಿದ್ದರು. ಮತ್ತೆ ಆ ಅಯೋಗ್ಯ ಸ್ಕೂಲ್ ಹತ್ರ ಏನಾದ್ರೂ ಬಂದಿದ್ನಾ? ನಿಂಗೆ ಸಿಕ್ಕಿದ್ನಾ? ಇಲ್ಲಮ್ಮ, ಇವತ್ತು ನಿಶಾನೂ ಸ್ಕೂಲ್ಗೆ ಬರ್ಲಿಲ್ವಂತೆ. ನಾವಾಗಿ ಪೊಲೀಸ್ ಕಂಪ್ಲೇಂಟ್ ಕೊಡೋಕೆ ಹೋಗೋದು ಬೇಡ. ನಾವಾಗಿ ಹೋಗಿ ಕಂಪ್ಲೇಂಟ್ ಮಾಡಿದ್ರೆ ಇದರಿಂದ ಮನೆಯವರಿಗೆ ಎಲ್ಲ ಗೊತ್ತಾಗುತ್ತೆ. ಅವನಿನ್ನೂ ತೊಂದ್ರೆ ಕೊಡೋಕೆ ಬಂದ್ರೆ ಆಗ ನೋಡಿಕೊಳ್ಳೋಣ. ಅವನಿಗೆ ನಮ್ಮ ಹೆದರಿಕೆ ಇರಲಿ ಅನ್ನೋ ಕಾರಣಕ್ಕೆ ನಾನಾಗ ಪೊಲೀಸ್ ಸ್ಟೇಷನ್ ಹೆಸರು ಹೇಳಿರೋದು. ಇನ್ನು ಯಾರು ಏನು ಹೇಳಿದ್ರೂ ಬೇರೆಯವರ ಮನೆಗೆ ಒಬ್ಳೇ ಹೋಗೋಕೆ ಹೋಗ್ಬೇಡ. ಸೊಸೆಗೆ ಹಿತವಚನ ನುಡಿದರು. ಆಯ್ತಮ್ಮ, ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋ ಹಾಗೆ ಆಗಿದೆ ನನ್ನ ಪರಿಸ್ಥಿತಿ. ಇನ್ಮುಂದೆ ಯಾರ್ ಮನೆಗೂ ಒಬ್ಬಳೇ ಆಗಿ ಹೋಗೋದೇ ಇಲ್ಲ. ಯಾವ ಹುತ್ತದಲ್ಲಿ ಯಾವ ಹಾವಿದೆಯೋ ಯಾರಿಗ್ಗೊತ್ತು.
ಹೇಳಿದಳು ಸಮನ್ವಿ. ನೀರಜ್ ತೊಂದರೆ ಕೊಡಲು ತೊಡಗಿದಾಗಿನಿಂದ ಅವಳಿಗೆ ಸಮರ್ಥ್ನ ಬಳಿ ಸರಿಯಾಗಿ ಮಾತನಾಡಲೇ ಆಗುತ್ತಿರಲಿಲ್ಲ. ಇಂದು ಸಮರ್ಥ್ ಕರೆ ಮಾಡಲು ಕಾಯದೆ ರಾತ್ರಿ 8:30 ಗಂಟೆಯಾಗುತ್ತಲೇ ಅವಳೇ ಕರೆ ಮಾಡಿದ್ದಳು. ಇತ್ತೀಚೆಗೆ ಅವಳಾಗಿ ಕರೆ ಮಾಡುತ್ತಿರಲಿಲ್ಲ. ಅವನು ಕರೆ ಮಾಡಿದರೂ ಸರಿಯಾಗಿ ಮಾತಾಡುತ್ತಿರಲಿಲ್ಲ. ಅದು ಅವನಿಗೆ ಅರ್ಥವಾಗಿತ್ತು. ಅವನು ಹೋಗುವಾಗ ಮುನಿಸಿಕೊಂಡೇ ಕಳಿಸಿದ್ದಳಲ್ಲ, ಅದನ್ನೇ ಮುಂದುವರಿಸಿದ್ದಾಳೆ ಎಂದೇ ಅವನು ತಿಳಿದುಕೊಂಡಿದ್ದ. ಇಂದು ಅವಳಾಗಿ ಕರೆ ಮಾಡಿದ್ದರಿಂದ ಅವನು ಸಂಪ್ರೀತನಾಗಿದ್ದ. ಹಲೋ ಸಮ್ಮು ಇತ್ತಲಿಂದ ಅವಳ ಧ್ವನಿ ಕೇಳುತ್ತಲೇ, ನೀನೇನಾ ಕರೆ ಮಾಡಿದ್ದು? ನಾನೇನು ಕನಸು ಕಾಣ್ತಾ ಇಲ್ಲ ತಾನೆ? ಇವತ್ತು ಸೂರ್ಯ ಯಾವ ಕಡೆ ಉದಯಿಸಿದ್ದು? ನಿನ್ನ ವಾಯ್ಸ್ ಕೇಳುವ ತನಕ ನೀನು ಕರೆ ಮಾಡಿದ್ದು ಅಂತ ನಂಗೆ ನಂಬ್ಕೆನೇ ಇರ್ಲಿಲ್ಲ. ಅಮ್ಮ ನಿನ್ನ ಸೆಲ್ ಫೋನ್ನಿಂದ ಕರೆ ಮಾಡಿದ್ರಾ ಅಂತ ಡೌಟ್ ಆಗಿತ್ತು. ಅಬ್ಬಾ ಇಷ್ಟು ದಿನ ಬೇಕಾಯ್ತಾ ನಿಂಗೆ ನನ್ನ ನೆನಪಾಗೋಕೆ? ಪತ್ನಿ ತಾನಾಗಿ ಕರೆ ಮಾಡಿದ್ದಾಳೆ ಎಂದರೆ ಅವಳು ತನ್ನನ್ನು ತುಂಬಾ ಮಿಸ್ ಮಾಡಿಕೊಳ್ಳುತ್ತಿದ್ದಾಳೆ ಎಂದು ಅವನಿಗೆ ಅರಿವಾಗಿತ್ತು. ಆದ್ದರಿಂದ ಅವನು ಇಂದು ಬೇಕೆಂದೇ ಅವಳನ್ನು ಛೇಡಿಸಿದ್ದ. ಇಂದಂತೂ ಅವನು ತುಂಬಾ ಖುಷಿಯಾಗಿದ್ದ. ನೀವು ಕರೆ ಮಾಡಿದಾಗೆಲ್ಲ ಮೊದಲು ಚಿನ್ನೂನೇ ಕೇಳ್ತೀರಿ. ಅವಳತ್ರ ಮಾತಾಡಿ ಆಮೇಲೆ ಫೋನ್ ಇಟ್ಬಿಡ್ತೀರಿ. ನಿಮಗೆ ನನ್ನ ನೆನಪೇ ಇಲ್ಲ. ನನ್ನ ಮರ್ತೇ ಬಿಟ್ಟಿದ್ದೀರಿ. ನಿಮಗೂ ಒಬ್ಳು ಹೆಂಡ್ತಿ ಇದ್ದಾಳೆ ಅಂತ ನೆನಪಾಗ್ಲಿ ಅಂತಾನೆ ಕರೆ ಮಾಡಿದ್ದು ಇವತ್ತು. ಮತ್ತೆ ನೀವು ಹೋದ ಕೆಲಸ ಆಯ್ತಾ? ಯಾವಾಗ ಬರ್ತೀರಿ? ವಿಚಾರಿಸಿಕೊಂಡಳು ಅವನನ್ನು. ಸುಮ್ಸುಮ್ನೆ ತಪ್ಪು ನನ್ಮೇಲೆ ಹಾಕ್ಬೇಡ. ನಾನು ಕರೆ ಮಾಡಿದಾಗ ನಿಂಗೆ ಮಾತಾಡೋಕೆ ಇಂಟ್ರೆಸ್ಟ್ ಇರ್ತಾ ಇರ್ಲಿಲ್ಲ. ನನ್ನತ್ರ ಮುನಿಸಿಕೊಂಡಿರೋಳು ನೀನು. ಚಿನ್ನು ಆದ್ರೆ ಹಾಗಲ್ಲ. ಅವಳು ನನ್ನತ್ರ ಕೋಪಾನೇ ಮಾಡ್ಕೊಳ್ಳಲ್ಲ. ಅದಕ್ಕೆ ಅವಳತ್ರ ಜಾಸ್ತಿ ಮಾತಾಡೋದು. ನಾನಿಲ್ಲಿಂದ ಹಿಂತಿರುಗಿ ಬರೋದು ಇನ್ನೊಂದು 15 ಡೇಸ್ ಆಗಬಹುದು. ಬಂದ್ಮೇಲೆ ನಿಂಗೆ ಸರಿಯಾಗಿ ಪನಿಷ್ಮೆಂಟ್ ಕೊಡ್ತೀನಿ ಅವನು ಅತ್ತಲಿಂದ ಹೇಳುತ್ತಿದ್ದ. ಈಗ ಸಮನ್ವಿ ಬಿಟ್ಟುಕೊಡಲಿಲ್ಲ. ನನ್ನ ಬೇಡ ಅಂತ ಬಿಟ್ಬಿಟ್ಟು ಹೋಗಿರೋದು ನೀವು. ಈಗ ತಪ್ಪೆಲ್ಲ ನನ್ಮೇಲೆ ಹಾಕ್ತಾ ಇದ್ದೀರಾ? ಆಯ್ತು, ಅದೇನೇನು ಪನಿಷ್ಮೆಂಟ್ ಕೊಡ್ತೀರೋ ಕೊಡಿ. ನಾನಂತೂ ನಿಮ್ಮಿಂದ ಪನಿಷ್ಮೆಂಟ್ ತಗೊಳ್ಳೋಕೆ ರೆಡಿಯಾಗಿದ್ದೀನಿ. ಸಮನ್ವಿಗೆ ಅವನ ಸುರಕ್ಷಿತವಾದ ಬಲಿಷ್ಠ ಬಾಹುಗಳಲ್ಲಿ ಬಂದಿಯಾಗುವ ಆಸೆ ತುಂಬಾ ಇತ್ತು. ಅದಕ್ಕಾಗಿ ಕಾಯುತ್ತಿದ್ದಳು ಸಮನ್ವಿ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ಈ ಕಥೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. Thank you for watching.